ಹಾಲಿನ ಗಡಿಗೆ ಮುಚ್ಚಿಡುವಕ್ಕಿ ಅವಗುಣದತ್ತಿ ಎತ್ತರ ಕಾಡ್ತಿ ಓಣ್ಯಾನ ಮಂದಿಗೆ ಬ್ಯಾಸರಾಗೈತಿ ಮೊಪ್ಪಿನ ಕಾಲ ಕಾದ ನಿಲ್ಲ ಪಜಿತೆ. ಅವಗುಣದತ್ತಿ ಎಷ್ಟರ ಕಾಡ್ತಿ ಓಣ್ಯಾನ ಮಂದಿಗೆ ಬ್ಯಾಸರಾಗೈತಿ ಮೊಪ್ಪಿನ ಕಾಲಕ ಆನಿಲ್ಲ ಪಜಿತೆ.
ನಾಯಿ ಅಂಗಲ ತಿಳಿಯಕ್ಕೆ ಹಾಲಿನ ಗಡೆಗೆ ಮುಚ್ಚಡುವಕ್ಕೆ, ನಾಯಿ ಅಂಗಲ ತಿಳಿಯಕ್ಕೆ ಹಾಲಿನ ಗಡೆಗೆ ಮುಚ್ಚಡುವಕ್ಕೆ, ಅವಗುಣದ ಅತ್ತಿ ಎಷ್ಟರ ಕಾಡ್ತಿ ಓಣನ ಮಂದೆಗೆ ಬ್ಯಾಸರಾಗೈತೆ, ಮೊಪ್ಪಿನ ಕಾಲಕ ಅದನಿಲ್ಲ ಪಜತೆ. ಅವಗುಣದ ಅತ್ತಿ ಎಷ್ಟರ ಕಾಡ್ತಿ ಓಣನ ಮಂದೆಗೆ ಬ್ಯಾಸರಾಗೈತೆ, ಮೊಪ್ಪಿನ ಕಾಲಕ ಅದನಿಲ್ಲ ಪಜತೆ.
ನಾಲ್ಕು ಮಂದಿ ಸ್ವಾಸ್ಥ್ಯರಿಗೆ ತವ್ರ ಮನಿದಿಂದ ಕರ್ಸ್ಯಾಳ. ತವ್ರ ಮನಿದಿಂದ ಕರ್ಸ್ಯಾಳಲ್ಲ. ಮಾತಿಗೊಮ್ಮೆ ಕಡ್ಡಿ ಕೊರದು ಬೆಂಕಿ ಹಚ್ಚಾಕಿ. ಮಾತಿಗೊಮ್ಮೆ ಕತ್ತಿ ಕಟ್ಟಿ ಜಗಳ ಹಚ್ಚಾಕಿ.
ಏನ್ ನೆಗೆಣಿ ಮಕ್ಕಳದೊಂದೇ ಗೊತ್ತ ಮುದುಕಿಗೆ ತಿಳಿಲಿಲ್ಲ ಸ್ವಾಸ್ಥ್ಯರ ಅಂತ.
ನಗಾಣಿ ಮಕ್ಕಳ ಒಂದೇ ಗೊತ್ತ ಮುದುಕಿಗೆ ತಿಳಿಲಿಲ್ಲ ಸ್ವಾಸ್ಥ್ಯರ ಅಂತ.
ಅಕ್ಕ ತಂಗ್ಯಾರದು ಒಂದೇ ಗೊತ್ತ ಅತ್ತಿಗೆ ತಿಳಿಲಿಲ್ಲ ಸ್ವಾಸ್ಥ್ಯರ ಅಂತ. ಅಕ್ಕ ತಂಗಿ
ಮಕ್ಕಳದೊಂದೇ ಗೊತ್ತ ಅತ್ತಿಗೆ ತಿಳಿಲಿಲ್ಲ ಸ್ವಸ್ಥರಂತ.
ಎಷ್ಟು ದಿನ ಹಿಂಗೆ ಕಾಡತಿ ಮುದುಕಿ ನಿನ್ನ ಕಾಲ ಹಿಡ್ಕೊಂಡು ಬ್ಯಾಸರಾಗೈತಿ ನಮಗ. ಎಷ್ಟು ದಿನ ಹಿಂಗೆ ಕಾಡತಿ ಅತ್ತಿ ನಿನ್ನ ಕಾಲ ಹಿಡ್ಕೊಂಡು ಬ್ಯಾಸರಾಗೈತಿ.
ನಾಯಿ ಅಂಗಾಲ ತಿಳಿಯಾಕಿ ಹಾಲಿನ ಗಡಿಗೆ ಮುಚ್ಚಡುವಕೆ, ನಾಯಿ ಅಂಗಾಲ ತಿಳಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಕೆ. ಅವಗುಣದಾತೆ ಏ ಅವಗುಣದಾತಿ ಅಟ್ಟರ ಕಾಡ್ತಿ ಓಣನ ಮಲ್ದೆಗೆ ಬೆಸರಾಗೈತೆ, ಮುಪ್ಪಿನ ಕಾಲಕ್ಕಾಗಲಿಲ್ಲ ಪಜತೆ. ಅವಗುಣದಾತೆ ಅಟ್ಟರ ಕಾಡ್ತಿ ಓಣನ ಮಲ್ದೆಗೆ ಬ್ಯಾಸರಾಗೈತೆ, ಮುಪ್ಪಿನ ಕಾಲಕ್ಕೆ ಆಗಲಿಲ್ಲ ಪಜತೆ.
ಹಬ್ಬ ಹುಣ್ಣಿಮೆ ದಿನ ಮುದುಕಿ ನಡು ಮನ್ಯಾಗ ಕುಂದರಾಕೆ.
ಹೌದಾ?
ಹೋಗಿ ಹೊಕ್ಕಿ ಅಂದರ ಸ್ವಾಸ್ಥ್ಯರಿಗೆ ಪಾವನಾಗೈತಿ. ಹೋಗಿ ಹೊಕ್ಕಿ ಅಂದರ ಸ್ವಾಸ್ಥ್ಯರಿಗೆ ಪಾವನಾಗೈತಿ. ಮನುಷ್ಯಾಗ ಒಂದೊಂದು ಹೋಳಿಗೆ ಮಾಡ್ರಿ, ಹೆಚ್ಚಿಗೆ ಮಾಡಿ ಕೆಡಸಬ್ಯಾಡ್ರಿ.
ಮನುಷ್ಯ ಒಂದೊಂದು ಹೋಳಿಗೆ ಮಾಡ್ರಿ, ಹೆಚ್ಚಿಗೆ ಮಾಡಿ ಕೆಲಸ ಬ್ಯಾರೆ.
ನಾಲ್ಕು ಮಂದಿ ಹೋಳಿಗೆ ಮಾಡ್ರಿ, ಹೆಚ್ಚಿಗೆ ಮಾಡಿ ಕೆಡಸಬ್ಯಾಡ್ರಿ.
ಮನುಷ್ಯ ಒಂದೊಂದು ಹೋಳಿಗೆ ಮಾಡ್ರಿ, ಹೆಚ್ಚಿಗೆ ಮಾಡಿ ಕೆಲಸ ಬ್ಯಾರೆ.
ಎಷ್ಟು ಹೇಳಿ ಹೋಗ್ಯಾಳ ಅತ್ತಿ, ಎಲ್ಲರ ನಾವು ಎಳ್ಳ ಮಾಸಿ ಚರಗ ಹೊಡಿದೈತಿ. ಎಷ್ಟು ಹೇಳಿ ಹೋಗ್ಯಾಳ ಅತ್ತಿ, ಎಲ್ಲರ ನಾವು ಎಳ್ಳ ಮಾಸಿ ಚರಗ ಹೊಡಿದೈತಿ.
ನಾಯಿ ಅಂಗಲ ತಿಳಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ, ನಾಯಿ ಅಂಗಲ ತಿಳಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ಅವಗುಣದಾತೆ ಏ ಅವಗುಣದಾತೆ ಅಡ್ಡರ ಕಾಡ್ತಿ ಓಣನ ಮಂದಿಗೆ ಬೇಸರ ಆಗೈತೆ, ಮುಪ್ಪಿನ ಕಾಲಕ್ಕಾಗಲಿಲ್ಲ ಪಜತೆ. ಅವಗುಣದಾತೆ ಅಡ್ಡರ ಕಾಡ್ತಿ ಓಣನ ಮಂದಿ ಬೇಸರ ಆಗೈತೆ, ಮುಪ್ಪಿನ ಕಾಲಕ್ಕಾಗಲಿಲ್ಲ ಪಜತೆ.
ತಂಗಿದೇರೆ ಯಾವಾಗ ಒಳ್ಳೆ ಹಾಡತ್ ಹೇಳಿರಿ, ಹಾಡ್ಲಕತ್ತೀನಿ, ನೀವೇ ಜಗಳಕತ್ರಿ.
ಇಲ್ಲ, ಅವ್ರು ಯಾಕೆ ಜಗಳಾಡಕತ್ತಾರ ನಿಮಗೆ ಗೊತ್ತಿಲ್ಲ.
ಇರ್ಲಿ ಬಸ್ಸು, ಹೆಂಗಾಗ್ಯದ ನೋಡುವ.
ಹಾ, ಹೆಂಗ
ನಾಲ್ಕು ಮಂದಿ ಎಲ್ಲರೂ ಶ್ರೀಮಂತರ ಮನೆದಿಂದ ಬಂದವ್ರದಿರಿ, ರಗಡ ತುಪ್ಪ ಹಾಲ್ನಾಗ ಕೈ ತೊಳೆದಿರಿ.
ಬಂದವ್ರ ಅದಿರಿ, ತೊಳೆದಿರಿ.
ನನಗ ದೇವ್ರ ಬಗ ರಗಡ ಕೊಟ್ಟಾಳ ಲಕ್ಷ್ಮಿ, ನೀವೇನು ಕೂತು ಕೇಳಬ್ಯಾಡ್ರಿ.
ಲಕ್ಷ್ಮಿ. ಹಾ,
ಅಫ್ಜಲ್ಪುರ ಸಂತಿಗೆ ಹೋಗಿ ಬರ್ತೀನ, ಊರಾಗ ಆಯಿ ಜಾತ್ರಿ ಅದ.
ಹೋಗಿ ಬರ್ತೀನಿ. ಹಾ,
ಯಾಕಂದ್ರೆ ನೀವು ತಿಂದು ಉಂಡು ಬೆಳೆದವ್ರು, ನನಗ ಭಗವಂತ ರಗಡ್ ಕೊಟ್ಟನ, ಹಂಗೇನ ಕುಂದ್ರದು ಬೇಡ.
ಹೌದು.
ಆದ್ರ ತಂಗಿದಿರ ನಂದೊಂದು ಕಂಡೀಷನ್ ಅದ ಅಂದಳಕ್ಕೆ ಅತ್ತಿ.
ಏನಾದ್ರಿಪ್ಪ?
ಏನು ಕಂಡೀಷನ್ ಅಂದ್ರೆ ಈ ಅತ್ತಿಯಾರಂದ್ರ ಅವರು ಏನು ಇಲ್ಲ.
ಹಾ ಹಾ, ಹೌದು
ಯಾಕಂದ್ರೆ ಮನ್ಯಾಗ ಇರುವುದೇ ನಾವು, ನೀವು 4 ಮಂದಿ, ನಿಮ್ಮ ಗಂಡದೇರ್ 4 ಮಂದಿ, 8, ನಾವು ಬಕ್ಕಿ ಭಾಳ ಕಮ್ಮಿ ಇದೀವಿ, ಒಟ್ಟೆ 9 ಮಂದಿ ಇದೀವಿ.
ಹೌದು ಹೌದು.
ನಾ ಏನು ಹೋಳಿಗೆ ಪೀಳಿಗೆ ಉಣಕ್ಕೆ ಅಲ್ಲ, ಒಟ್ಟೆ ನಿಮಗೆ ಹತ್ತದಂಗ ಮನುಷ್ಯಾಗ ಒಂದೊಂದೇ ಹೋಳಿಗೆ ಮಾಡ್ರಿ, ಹೆಚ್ಚಿಗೆ ಮಾಡೋದು ಕೆಡಿಸೋದು ಇಲ್ಲ.
ಹಾ, ಇಲ್ಲ.
ಮುದುಕಿ ಹೇಳ್ತು ಸ್ವಸ್ಥರಂದು, ಇದ್ರ ಬಿಕ್ಕೊಂಡು ಬೀಳಿ ಬಂದ 6 ತಿಂಗಳಾಯ್ತು, ಇಲ್ಲಿ ತಕ್ಕನ ಒಂದು ಹೋಳಿಗೆ ವಾಸನೆ ಸತ್ಯ ನಾವು ನೋಡಿಲ್ಲ.
ಏನತ್ತು? ಹೌದು.
ಯಾಕ ಹೇಳಿ ಹೋಗ್ಯದಂದ್ರೆ ಇದು ಶಟಿಮೇಣ ಬರ್ಲಿ, ಮೊದಲು ಹೊರಗೆ ಹೋಲಿ ಮನೆ ಅಂದ್ರ ಅವರು.
ಪೀಡ ಪೀಡ ಹೋಲಿ.
ಹಾ, ನಡುವನೆ ಕಂದ್ಲತ್ತ ಅತ್ತೆರೆ ಹೇಳುಗಳ ಕೋಡಿಗಳ ಇವತ್ತು ನಾವೇನೂ ಇಲ್ಲ, ಶಿಸ್ತು ಎಳ್ಳಮಸಿ ಚರಗ ಹೊಡೆದಂಗೆ ಮಾಡೋಣಂತ ತಿಳ್ಕೊಂಡು ಹಿರೇಕಂದಳತ್ತ ಹುಚ್ಚುಗೋಳೆ ಅತ್ತಿ ಮೊದಲೇ ನಾಯಿ ಮೂಗಿದ್ದಂಗಾದ ಕಂಡಾಪಟ್ಟಿ ವಾಸ ಹಿಡಿತಾಳ, ಮಾಡಿ ನಾವು ಸಿಗಿ ಬೀಳೋದು ಬೇಡ.
ಹಾ, ಹೌದು. ಏನು? ಹೌದು ಹೌದು. ಹಾ,
ಅತ್ತಿ ಹೇಳ್ದಂಗ ನಾಕೆ ಮಾಡೋನು, ಆ ಇದಿ ಬರ್ಲಿ, ಇದಿಗೆ ತಗೊಂಡೆ ಊಟ ಮಾಡೋಣ ಅಂತ ಹಿರಿಸೋಸಿ ಅಂಜುದ್ರಿ. ಭಾಳ ಬಡವ್ರ ಮನೆಯಿಂದ ಬಂದಿತ್ತು.
ಹೌದು ಹೌದು
ಯಾವಕ್ಕಿ ಬ್ಯಾಳಿಗೆ ಹಾಕಿದ್ಲು, ಯಾವಕ್ಕಿ ಹೂರಣನೇ ರುಬ್ಬಿದ್ಲು, ಯಾವಕ್ಕಿ ಹೋಳಿಗೆನೆ ಮಾಡಿದ್ಲು, ಯಾವಕ್ಕಿ ತೆಗದೇ ಇಟ್ರು.
ಹೌದು.
4 ಮಂದಿ ತೆಗೆದಿಟ್ಲು. ಇದು ಬತ್ರಿ ಬಾರ ಬಿಸಿಲಾಗ ಸಂತಿ ಮುಗಿಸ್ಕೊಂಡು ಹೊಟ್ಟೆ 1 ಕಿಲೋ ಟಮಾಟಿ ತೊಗೊಂಡು ಮನೆಗೆ ಬತ್ತು. ಏನು ದೊಡ್ಡ ತುಮಕು ಅತ್ತಿ ಬತ್ತು.
ಯಾರು? ಅತ್ತಿ. ಹಾ ಹಾ
ಬರೋದ್ರಾಗ ಮೂಗ ಅರಳಿಸ್ಲಕತ್ಲು, ಮೂಗಿಗೆ ಕಮ್ರಿನ ವಾಸನೆ ಬಡಿತು,
ಹಾ ಹಾ. ಮುಸ್ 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 ಮುಸ್.
ಮೂಗಿಗೆ ಕಮ್ರಿನ ವಾಸನೆ ಬಡಿತು.
ಹಾ ಹಾ.
ಮುದಿಕತ್ತು ಸ್ವಸ್ಥರ ಶಾಣೆ ಬಾಳ ಹೋಳಿಗೆ ತಯಾರು ಮಾಡಿಟ್ಟವ.
ಏನತ್ತ? ಹೌದು
ಅವಸರ ಮಾಡಿ ನೋಡ್ರಿ ಹೆಂಗ್ ಮಾಡ್ತಾಳ. ಅವಸರ್ಲೆ ಹೋಗಿ ಅಡಿಗೆ ಕೋಲಿಗೆ ಹೋತಾಳ. ಹೋಗೋದ್ರಾಗ ಹೋಳಿಗೆ ಬುಟ್ಟಿಗೆ ಟಾವೆಲ್ ಹಚ್ಚಿ 4 ಮಂದಿ ಸ್ವಸ್ಥ್ಯಾರ ಇಟ್ಟಾರ.
ಹೌದು.
ಅತ್ತಂದಳು, 4 ಮಂದಿರೇ ಹೋಳಿಗೆ ಮಾಡ್ಯಾರ, ಹೋಳಿಗೆ ರೀ ಅಂಥವು ದಮ್ಮು ಮಾಡ್ಯಾರೋ ಏನ್ ತೆಳಗನು ಮಾಡ್ಯಾರ. ತೆಗೆದು ನೋಡ್ತಾಳ, ಬುಟ್ಟ್ಯಾಗ ಒಂದು ಹೋಳಿಗೆನೇ ಇಲ್ಲ, ಬುಟ್ಟಿ ಖಾಲಿ ಅದ.
ಹಾ,
ಮುದುಕಿಗೆ ಎದಿನೇ ಹೊಡೆದಂಗಾಯ್ತು.
ಏನ್ ಮಾಡ್ತಾಳ?
ಬೆಕ್ಕಿಗೆ ತಿನ್ನಂಗಾವತ್ತೇಳಿ ಹಿರಿಸೊಸಿ ಎಲ್ಲಾರ ಮುಚ್ಚಿಟ್ಟಿರ್ಬೇಕು, ಅದು ಶಾಣೆ ಭಾಳ ಅದ.
ಹೌದು.
ಹೋಗಿ ಅದಕ್ಕೆ ಕೇಳದ್ರೈತಂತ ತಿಳ್ಕೊಂಡು ಅತ್ತಿ ಕೇಳಕ್ ಹೋದಳು.
ಮಲ್ಲು ಮಲ್ಲಕ್ಕ,
ಏ ಮಲ್ಲಮ್ಮ, ಮತ್ತೆ ಹೋಳಿಗೆರೆ ಮಾಡಿರವ, ಹೋಳಿಗೆ ಎಲ್ಲಿಟ್ಟಿರಿ?
ಅತ್ತಿ ಅಕ್ಕಿ ಏನ್ ಹೇಳ್ತಾಳ ಮಲ್ಲಕ್ಕ?
ಅತ್ತಿ ನನಗರಿ ಏನೋ ಗೊತ್ತಿಲ್ಲ, 4 ಮಂದಿ ಕೂಡಿ ಹೋಳಿಗೆ ಮಾಡಿದೆ ಕರೆ ಅದ, ಮಾಡಿ ಹೊಸರು ಕೂಡಿ ಅದೇ ಬುಟ್ಟಿಯಾಗಿಟ್ಟು ಅರ್ಬಿ ಹಚ್ಚಿ ಬಂದಿವಿ.
ಹೌದು. ಹಾ.
ಏ ಹುಚ್ಚಿ, ಬುಟ್ಟಿಯಾಗಿಟ್ಟು ಅರ್ಬಿ ಹಚ್ಚಿ ನತ್ ಸುಳ್ಳು ಹೇಳ್ತಿ.
ಓ
ಅಗ್ಗದಕ್ಕಿನೇ ಹೋಗಿ ಬುಟ್ಟಿ ನೋಡ್ಲಕತ್ತೀನಿ, ಬುಟ್ಟಿ ಖಾಲಿ ಅದ.
ಹೌದು. ಇದಕ್ಕೆ ಹಾ ಹಾ.
ಈಕಿ ಹಿರಿಯಕ್ಕಿ ನಡಗ್ಲಕತ್ತಳ್ರಿ. ಮೊದಲೇ ಕಂಡಾಪಟ್ಟಿ ಬಂಡುಕೋರ ಅತ್ತಿ, ನಮಗ್ ಗೊತ್ತಿಲ್ಲ ಅಂದಾಗ ಏಯ್ ನೀ ಕೆಟ್ಟ ತೆದ್ದೋಡಿ ಹೆಂಗಸಿದ ನಡೆ ಆ ಕಡಿ.
ಹೌದು. ಎರಡನೇ ಕಡೆ ಮಲ್ಲಕ್ಕ.
ಎರಡನೇ ಸೊಸಿ ಭಾಳ ಶಾಣೆ ಅದ. ಹಾ, ಹೊಸು ಮಲ್ಲಕ್ಕೆ ಅವು, ಹಿರಿಯಕಿನೂ ಮಲ್ಲಕ್ಕಿನಿ, ಸಣ್ಣಕ್ಕಿನೂ ಮಲ್ಲಕ್ಕಿನಿ, ಹೌದಿಲ್ಲ?
ಮಲ್ಲು ಮಲ್ಲ. ಹೌದು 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 ಹೌದು.
ಎರಡನೇಕಿ ಬಲಿ ಹೋದ್ರ ಅವರು.
ಹೋಗಿ ಓ.
ತಂಗಿ, ಮತ್ತ ನಿಮ್ಮ ಅಕ್ಕರೇ ಹೋಳಿಗೆ ಬುಟ್ಟೆಗೆ ಇಟ್ಟಿನ ಅಂತ ಹೇಳ್ತಾಳ.
ಹಾ ಹಾ.
ಯಾವ ಹೋಳಿಗೆ ಹಂಗ ಮಾಡಿರಿ ಒಂದ್ ಜರ ತೋರ್ಸರೆ ಬಾ, ಯಾಕಂದ್ರೆ ನಿನ್ನ ಮ್ಯಾಗ ಕಾತ್ರಿ ಬಾಳದ, ನೀ ಮುಚ್ಚಿಟ್ಟಿರ್ತಿ ಅಂತ ನಿನ್ನ ಬಲಿ ಬಂದಿನಿ. ಯಾವ ಹೋಳಿಗೆ ಅಂದ್ಲಕ್ಕಿ.
ಹಾ ಹಾ.
ಎರಡನೇದಕ್ಕೆ ಒಂದ್ ಜರ ಸಿಟ್ಟಿತ್ರಿ ಪೋರಿ.
ಯಾಕ್ರಿಪ್ಪ?
ಯಾವ ಹೋಳಿಗೆ?
ಹೌದು.
ಅಲ್ಲೇ ಇಟ್ಟು ಬಂದೀವ್ರಿ ಅತ್ಯಾರ.
ಹೌದು.
ಅಂದಾಗ ಮುದುಕಿ ತೀರಾ ಬೆಂತೆ ಬಿಡ್ತು. ನಾಲ್ಕು ಹೋಳಿಗೆ ಮಾಡತ್ ಹೇಳಿ ನೀ ನನ್ನ ಸಂಸಾರ ಅಳಗಲಾಯ್ತು. ಈಕಿಗೆ ಕೇಳಿದ್ರೆ ಇಕ್ಕಿ ಇಲ್ಲಲ್ಲಕತ್ತಾಳ, ಆಕಿ ಕೇಳಿದ್ರ ಆಕಿನೂ ಇಲ್ಲಲ್ಲಕತ್ತಾಳ.
ತಲಿ ತಲಿ ಚಟ್ಟಾಯ್ತು.
ತಲಿ ಚಟ್ಟತ್ತು.
ಅತ್ತಿದು.
ಮೂರನೇದಕ್ಕಿಗೆ ಹೋಗಿ ಕೇಳ್ತಾಳ, ಆಕಿನೂ ಅದೇ ಹೇಳದ್ಲು. ಪೂರಾ ಕೈಕಾಲು ನಡ್ಗದಂಗ ಮಾಡ್ಲಕತ್ತ ಮುದುಕಿ.
ಹಾ ಹಾ.
ಅಯ್ಯ, ಈ ಊಸು ಹಳ್ಳ್ಯಾನು ಹಿಡ್ಕೊಂಡು ಬಂದಿನಿ.
ಹೌದು.
ಅದು ನಾಲ್ಕನೇದು ಸಣ್ಣ ಮಗನ ಹೆಣತಿ ಅಫಜಲ್ಪುರ್ ಪ್ಯಾಟೆನ್ ಹಿಡ್ಕೊಂಡ್ ಬಂದಿನ.
ಇಲ್ಲೇ.
ಅದಕ್ಕೆ ಅದು ಶಾಣೆ ಬಾಳ. ಮಾನ್ಯ ಲಗ್ನ ಆಗಿ ಬರೋಗ ಏನೇನ ಸ್ವಾಮಾನ್ಯ ತಂದದತ್ತ.
ಹಾ.
ನೋಡ್ರಿ, ಇದಕ್ಕೆ ಕಲ್ಲಕ್ಕೆ ಸತ್ಯ ಬರೋದಿಲ್ಲ, ಇದಕ್ಕೆ ದಿಕ್ಕೇಡಿ ಏನತ್ತದಂದಿ.
ಹೌದು.
ಚಪಾತಿ ಹಾಕಿಟ್ರೆ ಹೊಟ್ಟೆ ಕಾವು ಕಾವೇ ಆರುದಿಲ್ಲತ್ತ. ಎಂತದ ಒಂದು ಡೆಬ್ಬಿ ತಂದಳ, ಡೆಬ್ಬೆಗೆ ಹಾಕಿಟ್ಟಾಳೆ ಕೇಳಬೇಕು ಸಣ್ಣ ಸೊಸಿಗನ್ಲಿಕ್ಕೆ.
ಸಿಂಟೆಕ್ಸ್ ಸಿಂಟೆಕ್ಸ್.
ಏಯ್.
ಹೌ.
ಎದ್ರ ಸಿಂಟ್ಯಾಕ್ಸ್? ನಿನ್ನ ನಾವು ನೀರು ತುಂಬ್ತಾರೆ ಸಿಂಟ್ಯಾಕ್ಸ್ದಾಗ.
ಚಪಾತಿ ಇಡಲ್ಲ ಏನ್ರಿ ಅದ್ರಾಗ?
ನಿನ್ನವನ ಅಲ್ಲದು.
ಹಾ ಹಾ.
ಆಟ ಬಾಕ್ಸ್.
ಆಟ ಬಾಕ್ಸ್.
ಹಾ.
ಹಾ ಹಾ.
ಹೋದ್ಲು. ಹೋಗುದ್ರಾಗ ಪ್ಯಾನ್ ಹಚ್ಕೊಂಡು ಸಣ್ಣ ಸೊಸಿ ಶಿಸ್ತು ನಿದ್ದೆ ಹತ್ತಿ ಬಿಟ್ಟದ.
ಹೌದು.
ಸೀಟ್ಯಾಗ ಬೆಳದಾಕಿ.
ಹೌದು.
ತಂಗಿ ಲಕ್ಷ್ಮಿ ಏಳು ಏಳು ಏಳತ್ತದ.
ಹಾ.
ಅತ್ತಿಕಿ ಹೇಳಕ್ ತಯಾರಿಲ್ಲ.
ಹೌದು.
ಅತ್ತಿಗೆ ತಲೆನೇ ಕೆಟ್ಟಂಗೈತಿ. ಜಾಡಿಸಿ ಮಂಚಕ್ಕೆ ಹೋದಳು. ಕನಸು ಬಿದ್ದಂಗಾಗಿ ಹುಡುಗಿ ಅದು ಕೂತು ಬಿಡ್ತೀರಿ ಒಮ್ಮೆ.
ಹಾ.
ಹುಡುಗಿ ಅದು ಕೂತು ಅತ್ತಿ ನೆದರ ಹುಡುಗಿ ತುಟಿ ಮ್ಯಾಗ ಬಿತ್ತು. ಮಾತು ಘಾತಾಗಿತ್ತು ಬಸವಣ್ಣ.
ಬತ್ ನೋಡ್ ಕಳಗಡ್ಡ ಹೊರಗ.
ಹೆಂಗ?
ಹೆಂಗ್ರಿಪ್ಪ?
ಸಣ್ಣ ಸೊಸಿ ಹುಡುಗಿ ಎದ್ದು ಕೂತು ಅತ್ತಿ ನೆದರ ಹುಡುಗಿ ತುಟಿ ಮ್ಯಾಗ ಬಿತ್ತು.
ಹಾ.
ಮಾತು ಘಾತಾಗಿತ್ತು.
ಹೆಂಗ್ರಿಪ್ಪ?
ಏನಾಗಿತ್ತು?
ಏನು?
ಸಣ್ಣ ಸ್ವಾಸಿ ಬಾಳ ಬೆರ್ಕಿ ಹುಟ್ಟುವಾಗಿ ಉಂಡಾಳಕ್ಕೆ.
ಹೌದು ಹೌದು.
ಉಂಡ ಬಳಿಕ ಹಂಡ ಮುದುಕಿ ಬಿರುಸಿಗೆ ಹಾಕೈತಿ. ಉಂಡ ಬಳಿಕ ಹಂಡ ಮುದುಕಿ ಬಿರುಸಿಗೆ ಹಾಕೈತಿ. ಯಾರಿ ಕೇಳಿ ಉಂಡಲೆ ಹೋಗಿ ಕೈ ಕಾಲನ ಅಡಿಗೆ ನಿತ್ತದ ಹುಡುಗಿ.
ಯಾರಿ ಕೇಳಿ ಉಂಡಲ ಹೋಗಿ ಕೈ ಕಾಲ ನಡಿಗಿ ನಿಂತದ ಹುಡುಗಿ.
ಯಾರಿ ಕೇಳಿ ಉಂಡೆಲೆ ಹೋಗಿ ಕೈ ಕಾಲನ ಅಡಿಗೆ ನಿತ್ತದ ಹುಡುಗಿ.
ಯಾರಿ ಕೇಳಿ ಉಂಡಲ ಹೋಗಿ ಕೈ ಕಾಲ ನಡಿಗಿ ನಿಂತದ ಹುಡುಗಿ.
ಎತ್ತಿನ ಗಾಡ್ಯಾಗ ಹಾಕೋ ನೀ ಎತ್ತಿ, ಈಕಿನ ಒಯ್ದು ಸುಡಗಡದಾಗ ಸುಟ್ಟು ಬರುದೈತಿ. ಎತ್ತಿನ ಗಾಡ್ಯಾಗ ಹಾಕೋ ನೀ ಎತ್ತಿ, ಈಕಿನ ಒಯ್ದು ಸುಡಗಡದಾಗ ಸುಟ್ಟು ಬರುದೈತಿ.
ಎತ್ತಿನ ಗಾಡ ಹಾಕೊಲ್ಲಿ ಅತ್ತಿ. ನಾಯಿ ಅಂಗಲ ತಿಡಿಯಾಕೆ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ನಾಯಿ ಅಂಗಲ ತಿಡಿಯಾಕೆ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ಅವಗುಣದತ್ತೆ ಅವಗುಣದತ್ತೆ ಎಟ್ಟರ ಕಾಡ್ತಿ ಓಣನ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿಲ್ಲ ಬಜದೆ. ಅವಗುಣದತ್ತೆ ಎಟ್ಟರ ಕಾಡ್ತಿ ಓಣನ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿಲ್ಲ ಬಜತೆ.
ತಮ್ಮ ಕುಮಾರ ಬಾ ಎಲ್ಲಿದೆ ಅಂದಾಗ ಮಗ ಓಡಿ ಬಂದ.
ಓ ಹಾ,
ನಾನು ನಮ್ಮ ಅತ್ತಿ ಮಾತು ಕೇಳಿನಿ, ನಿಮ್ಮ ಆಯಿ ಅವ್ರ ಅತ್ತಿ ಮಾತು ಕೇಳಾಳ.
ಅವ್ರ ಅವ್ರ
ಈ ಹಗ್ಗದಕ್ಕಿ ನಿನ್ನೆ ಮೊನ್ನೆ ಬಂದು ನನಗೆ ಕೇಳಾರದೆ ನಾಲ್ಕು ಹೋಳಿಗೆ ಇಕ್ಕರಿಸ್ಯಾಳ, ಈಕಿನ ಮೊದಲು ಇದು ಸೊಟ್ಟು ಬರದಂದ್ಲಕ್ಕಿ.
ಅಂದಾಗ ಮಗ ಏನ್ ಹೇಳ್ತಾನ?
ಮಗ ಅಂದ, ತಾಯಿ ಮಾತು ಕೇಳು ಮಕ್ಳೆವ, ಇವತ್ತು ನೀ ಹೇಳಕತ್ತಿ ಅಂದ್ರೆ ನಿನ್ನ ಮಾತು ನಾ ಕೇಳ್ತೀನಿ, ಮೀರಲ್ಲ.
ಓ ಓ ಮೀರಲ್ಲ. ಹೌದು.
ಗಾಡ್ಯಾಗ ತಗೊಂಬಂದ ಹುಡುಗಿ ಕೈ ಕಾಲು ಹಾಕಿ ಕಟ್ಟಿ ಎತ್ತಿ ಹೋಗದ್ರು, ಕಟ್ಟಿಗೆ ಹೇರ್ಕೊಂಡ್ರು ಹೊಂಟ್ರು.
ಸುಡುಗಾಡಕ ಹೆಂಗ ಹೋಗ್ತಾರ?
ಹೆಂಗ ಹೆಂಗ ಹೋತಾರ ಕೇಳು. ಸುಡಗಡದಾಗ ಕಟ್ಟಿಗೆ ಒಟ್ಟಿ ಸುಟ್ಟು ಬರೋನು ಬೆಂಕಿ ಹಚ್ಚ, ಗಡಬಡದಾಗ ಕಡ್ಡೆ ಮುದುಕಿ ಮರತ್ ಬಂದೈತಿ. ಅವಸರದಾಗ ಕಡ್ಡೆ ಮುದುಕಿ ನೆಪ್ಪ ಹಾರೈತಿ. ಕಡ್ಡೆ ತಂದಾಳ ಮನಿಗೆ ಹೋಗಿ ಗಿಡದಾಗ ಏರಿ ಕುತ್ತದ ಹುಡುಗಿ.
ಕಡ್ಡೆ ತಂದಳ ಮನಿಗೆ ಹೋಗಿ ಗಿಡದಾಗ ಏರಿ ಕುಂತದ ಹುಡುಗಿ.
ಕಡ್ಡೆ ತಂದಾಳ ಮನಿಗೆ ಹೋಗಿ ಗಿಡದಾಗ ಏರಿ ಕುತ್ತದ ಹುಡುಗಿ.
ಕಡ್ಡೆ ತಂದಳ ಮನಿಗೆ ಹೋಗಿ ಗಿಡದಾಗ ಏರಿ ಕುಂತದ ಹುಡುಗಿ.
ಮುಲಾಸ ನಮ್ಮದು ಕಡದು ಹೋಗೈತಿ, ವಾರದಾಗ ಮಾಡ್ತೀನೋ ಮತ್ತೊಂದ ಹೆಣತಿ. ಮುಲಾಸ ನಮ್ಮದ ಕಡದು ಹೋಗೈತಿ, ವಾರದಾಗ ಮಾಡ್ತೀನೋ ಮತ್ತೊಂದ ಹೆಣತಿ.
ಏ ನಾಯಿ ಹಂಗ
ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕಿ, ನಾಯಿ ಹಂಗಲ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕಿ. ಅವಗುಣದತ್ತೆ ಅವಗುಣದತ್ತೆ ಎಟ್ಟರ್ ಕಾಡ್ತಿ ಒಣ ಮಂದಿ ಬೇಸರಾಗೈತಿ, ಮುಪ್ಪಿನ ಕಾಲ ಕಾದಲಿಲ್ಲ ಬಜದೆ. ಅವಗುಣದತ್ತಿ ಎಟ್ಟರ್ ಕಾಡ್ತಿ ಒಣ ಮಂದಿ ಬೇಸರಾಗೈತಿ, ಮುಪ್ಪಿನ ಕಾಲ ಕಾದಲಿಲ್ಲ ಬಜದೆ.
ಇಟ್ಟೆಲ್ಲ ಆಯ್ತು.
ಹಾ ಹಾ,
ಕಟ್ಟಿಗೆ ಒಟ್ಟುಕೊಂಡು ತಾಯಿ ಮಗ ಕೂಡಿ ಬಂದ್ರು, ಶಿಸ್ತ ಕಟ್ಟಿಗೆ ಒಟ್ಟಿದ್ರು, ಹುಡುಗಿ ಕಟ್ಟಿಗೆ ಮ್ಯಾಗ ಮನಗಿಸಿದ್ರು.
ಮಣಗಸಿದ್ರು.
ಮನಗಿಸಿ ನೇನು ತಂಬಾಕ ಚೀಲದಂದು ಕಡ್ಡೆ ಬಿತ್ತಗದ ಬೆಂಕಿ ಹಚ್ಚಬೇಕತ್ತಾಳ ಮುದುಕಿ. ಕಡ್ಡೆ ಬಿನ್ನಿ ನೆಪ್ಪಾರಿ ಬಂದ್ಬಿಟ್ಟಾರ್ರಿ ಮನ್ಯಾಗ.
ಹೌದು ಹೌದು. ಹೆಂಗೆ ಮಾಡೋದು?
ಮೊದಲೇ ಮಧ್ಯಾಹ್ನ ಭಾರ ಬಿಸಿಲಾಗ ಹೋಗ್ಯಾವ ಅಡ್ಡು ಕೂಡಿ ಬ್ಯಾವಂತದ ಮುದುಕಿ ತಮ್ಮ ಮಾತುಗಾತಾಗ್ಯದ ಹೋಗ್ ಕುಮಾರ ಅಂದ್ಲು.
ಏನಾಗಿದೆವಾ?
ಏನಾಗ್ಯದ ಯವ್ವ ಅಂದ.
ಹಾಂ ಹಾಂ
ಏನಿಲ್ಲಪ್ಪ, ಬರಾಗ ಅವಸರದ ಕಡ್ಡೆ ಬಿ ನೆಪ್ಪ ಹಾರಿ ಬಂದಿನಿ, ನಾ ಹೋಗಿ ಮನೆಗೆ ಹೋಗಿ ಇಲ್ಲೇ ಏನು ಬಹಳ ದೂರ ಇಲ್ಲ, ಕಡ್ಡೆ ಬಿ ತಗೊಂಡು ಬರ್ತೀನಿ, ನೀ ಒಟ್ಟು ನಿನ್ನ ಹೆಣ್ತಿನ ಕಾಯಿ.
ಹಾಂ ಹಾಂ ಹಾಂ. ಯಾಕಾಗಲ್ಲಕ್ಕ?
ಯಾಕಾಗಲಕ್ಕಂದವ.
ಹೌದು
ಮುದುಕಿ ಅವಸರ್ಲೆ ಹೋಯ್ತು.
ಹೌದು.
ಈ ಹುಡುಗಿ ಒಳಗೆ ಬಿದ್ದೆ ನೆಳ್ಳಕತ್ತಿತ್ತು, ಉಯ್ ಉಯ್ ಅತ್ತಿ ಮ್ಯಾ ಕಟ್ಟಿಗೆ ಹಿರಿಯರ್ರಿ, ಸೀಟ್ಯಾಗ ಬೆಳೆದ ಹುಡುಗಿ ಅದು. ಹಾ ಹಿಂಗೆ ಹಗರ ಕಟ್ಟಿಗೆ ಸರಿಸಿ ಹೇಳ್ತಾಳ.
ಹೌದು ಹೌದು.
ಮಾಮ ಅಂದ್ಲು.
ಓ
ಮಾಮ ಅಂದ್ಲು, ಯಾಕ ಲಕ್ಷ್ಮಿ ಅಂದವ.
ಹಾಂ ಹಾಂ.
ಯಾಕೂ ಇಲ್ಲ, ಇದೊಂದು ಕಟ್ಟಿಗೆ ತೆಗಿರೋ ಒಂದು ಮಾತು ಹೇಳೋದನ್ನ ಸಾಯಕ್ಕಿಂತ ಮೊದಲಂದ್ಲಕ್ಕಿ.
ಮಾಮನ್ ಕೂಡ ಏನು?
ಹೌದು, ಹ್ಯಾಂಗೋ ಹೇಳ್ತಿ ಸಾಯ್ತಾಳತ್ತೆ ಒಂದು ಕಟ್ಟಿಗೆ ಸರಸ್ದ. ಏನು ಹುಚ್ಚದಿಪ್ಪ, ಎಂತ ಹುಚ್ಚದೀನಿ.
ಹಾಂ ಹಾಂ.
ಇವತ್ತ ನಾಳಿಗೆ ಉದುರಿ ಹೋಗುವಂತ ಹಣ್ಣೆಲಿ ನಿಮ್ಮ ಅವ್ವ, ಹೌದಿಲ್ಲ?
ಅವ್ವ. ಹೌದು
ಇನ್ನ ಚಿಗಿಲಕತ್ತಂತ ಹಸಿರಿಯಲ್ಲಿ ನಾನು ಲಗ್ನಾಗಿ 6 ತಿಂಗಳಾಗಿಲ್ಲ, ನನಗ ಕಳಿಸಿ ನೀ ಏನು ಸುಖ ಉಣವದಿದೀಪ, ಹಂಗ ಮಾಡಬೇಡ ಮಾಮ ಅಂದಾಗ ಹುಡುಗ ಹುಚ್ಚ ಹಿಡ್ದಂಗೈತೆ.
ಹೌದು ಹೌದು ಹೌದು.
ಹಂಗಂದ್ರೆ ಹೆಂಗ ಮಾಡುದ ಲಕ್ಷ್ಮಿ ಅಂದವ.
ಅವಾಗ ಏನು ಹೇಳ್ತಾಳ?
ನೀ ಏನು ಮಾಡಬೇಡ, ಕೆಲಸ ನಂದದ, ಬರೀ ಮ್ಯಾಗಿನ ಕಟ್ಟಿಗೆ ಸರಸ್ನಿ ಅಂದ್ಲಕ್ಕಿ.
ಹಾಂ ನೀವು. ಹೌದು ಹೌದು.
ಮ್ಯಾಗಿನ ಕಟ್ಟಿಗೆ ಸರಸ್ದ ಹುಡುಗಿ ಎಲ್ಲ ಮೈ ಒರೆಸ್ಕೊಂಡು ಬಂದ ಗಂಡಿಗೆ ಹೇಳಕತ್, ನಿಮ್ಮವರೇ ಅಲ್ಲಿ ಭಾಳ ಅವಸರ್ಲೆ ಹೊಂಟಾಳ, ನಾನು ನಿನ್ನ ಜೋಡಿ ಹೆಚ್ಚಿಗೆ ಮಾತಿಲ್ಲ, ನಿಮ್ಮವ್ವ ಬರ್ನ ಇದ್ದ ಕಟ್ಟಿಗೆ ಇದ್ದಂಗೆ ಒಟ್ಟು ಒಟ್ಟಿ ನಿಮ್ಮವ್ವ ನೀನು ಕೂಡಿ ಒಣ ಕಟ್ಟಿಗೆಗೆ ಬೆಂಕಿ ಹಚ್ಚಿ ಸೀದಾ ಮನೆಗೆ ಹೋಗು, ಮುಂದೆ ನಾನು ನೋಡ್ಕೋತೀನಿ ಅಂತಕ್ಕೆ ಹುಡುಗಿ.
ಏನತ್ತ? ಹಾ. ಬಪ್ಪರ ಕರಣ ಮುಂದೆ ಕೆಲಸ ಬೇರೆ ಅದ.
ಮುಂದೆ ಕೆಲಸ ಬೇರೆ ಅದ, ನೀ ಬರೇ ಬೆಂಕಿ ಹಚ್ಚಿ ಹೋಗಿ ಸೀದಾ ಮನೆಗೆ ಅಂದ್ಲು.
ಹಾ.
ಬತ್ತ ಮುದುಕಿ ಅವಸರ್ಲೆ ಬೆವರು ಒರೆಸ್ಕೋತ ಬರ್ನಾನೆ ತಮ್ಮ ಪಟ್ಟಿ ಯಾರ ನೋಡಂಗದಾರ ಮೊದಲು ಬೆಂಕಿ ಹಚ್ಚನ ಹಚ್ಚಿಕೆ ಹೇಳ್ತಾಳ ಮಗನಿಗೆ.
ಹಚ್ ಹಚ್ ಹಚ್ಚವ. ಹಚ್. ಏನತ್ತ?
ಮುಲಾ ಶಿವತ್ತಿಗೆ ಕಡ್ದು ಹೋಯ್ತಾರ ಕುಮಾರ, ವಾರ ತಿರುಗೋದ್ರಾಗ ಮತ್ತೊಂದ್ ತರ್ತೀನಿ ನಡಿ ನಿನಗಂದ್ಲು.
ನಡಿ ನಡಿ, ತರ್ತೀನಿ.
ಅವ ಮಗ ಕೂಡಿ ಮನೆಗೆ ಹೋದ್ರು.
ಹೌದು.
ಹುಡುಗಿ ಟೈಮ್ ಚಲೋ ಹತ್ತಿರ ಅವತ್ತಿಗೆ.
ಹಾ ಹಾ, ಹೆಂಗ?
ಗೌರಂತ ದೊಡ್ಡ ಊರಾಗ ಅವತ್ತೆ ಕಳತನ ಆಗಿತ್ತು ನೋಡ್ರಿ, ಅಂತ ಟೈಮ.
ದೊಡ್ಡ ಗೌಡ್ರ ಮನಿ.
ದೊಡ್ಡ ಗೌಡ್ರ ಮನಿ ಕಳತನ ಆಗಿತ್ತು. ಕಾಳ್ರ ಮಕ್ಕಳವ್ರು ಅಲ್ಲಿ ಹನುಮಂತರ ಗುಡಿಯ ಕೂತು ಪಾಲಾದ್ರ ಆತಿತ್ತು. ಅವ್ರಂದ್ರು ಈ ಕಡೆ ಹೋಗುದು ಬೇಡ, ಕರ್ಜಿಗಿ ಕಡೆ ಸೀದಾ ಹಿಂಗ ಅಫ್ಜಲ್ಪುರ್ ಕಡೆ ಹೋಗೋನು, ಆ ಕಡೆ ಮಂದಿ ಭಾಳ ಕಮ್ಮಿ ಇರ್ತದ,
ಹಾ. ಮತ್ತು ಗೌಡ್ರ ಅನ್ಬೇಡ, ಯಾರ್ದಾರ ತುಡುಗೈತ ಇಲ್ಲಿ ಬಂದಾರತ್ತೀನಿ.
ಹಂಗಿಲ್ಲ ಹೌದಿಲ್ಲ, ಆ ಕಡೆ ಹೋಗೋದು ಬೇಡ, ಈ ಕಡೆ ಹೊಂಟಿದ್ರು ಬರೋದ್ರಾಗ ಸುಡುಗಾಡ ಸಿಕ್ಕಾಪಟ್ಟೆ ಉರಿ ಹೆಚ್ಚು ಉರಿಲಾಕತ್ತದ.
ಹಾ.
ಇದು ಮಧ್ಯಾಹ್ನದಾಗ ಹಚ್ಚೋಗಾರ ಒಬ್ಬ ಒಂದು ಹುಚ್ಚುಳಿ ಮಗ ಕಳ್ಳವ.
ಏನತ್ತ?
ಆ ಕಡೆ ಈ ಕಡೆ ಯಾಕ್ರು ಅಲ್ಲಿ ಏನೋ ಬೆಳಕು ಕಾಣ್ಲಾಕತ್ತದ, ಬೆಳಕನಾಗ ಕೂತು ಪಾಲ್ ಮಾಡ್ಕೊಳ್ಳೋನು.
ಊರ್ ದಂಡ್ಯಾಗ.
ಹಾ, ಊರ್ ದಂಡ್ಯಾಗ ಅಲ್ಲಿ ಬೆಳಕದ, ಬೆಳಕನ್ಯಾಗ ಕೂತು ಪಾಲ್ ಮಾಡ್ಕೊಳ್ಳೋನು.
ಹಾ ಹಾ. ಹೌದು.
ಪಾಲ್ ಹೆಂಗ ನಡೀತದ ಬಸವಣ್ಣ ಕೇಳು.
ಹೆಂಗ ನಡೀತದ ಪಾಲ ಹೇಳ.
ಕಳ್ಳರ ಕಾಟ ಬಾಳಿತ್ತ ದೂರಿನಿಂದ ನೋಡ್ಯಾರ ಬೆಳಕಿನಾಗ ಬೆಳ್ಳಿ ಬಂಗಾರ ಪಾಲ ನಡೆದೈತಿ. ಬೆಳಕಿನಾಗ ಬೆಳ್ಳಿ ಬಂಗಾರ ಪಾಲ ನಡೆದೈತಿ. ಏನ್ ನಿತ್ತಿಗಣ್ಣಾಗ ಬಿದ್ದ ತೆಳಗ ಎದ್ದು ನಿಂತಳ ದೇವಿ ನಂಗ,
ನಿಂತ್ಗಣ್ಣ ಬಿದ್ದ ತಳಗ ಎದ್ದು ನಿಂತಳದೇವಿ ನಂಗ.
ಯವ್ವ ನಿತ್ತಿಗಣ್ಣಾಗ ಬಿದ್ದ ತೆಳಗ ಎದ್ದು ನಿಂತಳ ದೇವಿ ನಂಗ.
ನಿಂತ್ಗಣ್ಣ ಬಿದ್ದ ತಳಗ ಎದ್ದು ನಿಂತಳದೇವಿ ನಂಗ.
ಸಿಕ್ಕಾದಿಕ್ಕಿಗೆ ಬಂಗಾರ ಬುತ್ತಿ ಮನೆಗೆ ತಂದಳಗ ಆಬ್ರಿ ಆಗ್ಯದ ಅರಗೊಟ್ಟಿ ಅತ್ತಿ. ಸಿಕ್ಕಾದಿಕ್ಕಿಗೆ ಬಂಗಾರ ಬುತ್ತಿ ಮನೆಗೆ ತಂದಳಗ ಆಬ್ರಿ ಆಗ್ಯದ ಅರಗೊಟ್ಟಿ ಅತ್ತಿ.
ಏ ನಾಯಿ ಹಂಗ ನಾ ತಿಡಿಯಾಕಿ
ಹಾಲಿನ ಗಡಿಗೆ ಮುಚ್ಚಿಡುವಾಕಿ ನಾಯಿ ಅಂಗನ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕಿ ಅವಗುಣದತ್ತೆ ಅವಗುಣದತ್ತೆ ಎಟ್ಟರ್ ಕಾಡ್ತೀವಿ ಒಣನ ಮಂದಿ ಬೇಸರಾಗೈತಿ ಮುಪ್ಪಿನ ಗಾಲ ಕಾದು ನಿನ್ನ ಬಸದೆ. ಅವಗುಣದತ್ತಿ ಎಟ್ಟರ್ ಕಾಡ್ತೀವಿ ಒಣನ ಮಂದಿ ಬೇಸರಾಗೈತಿ ಮುಪ್ಪಿನ ಗಾಲ ಕಾದು ನಿನ್ನ ಬಸದೆ.
ರಾತ್ರಿ ಭಾರ ತಿರುಗುತ್ತಿತ್ತು, ಬಂದ ಬಾಕ್ಲ ಬಡದಳು ಲಕ್ಷ್ಮಿ.
ಏನತ್ತ?
ಬಂದ ಬಾಕ್ಲ ಬಡದಳು.
ರೀ ರೀ,
ಏ ತಮ್ಮ, ಯಾಕ ನಿನ್ನ ಹೆಂಡತಿ ದನಿ ಕೇಳ್ದಂಗೆ ಕಾಣ್ಲಕತ್ತದ, ನನಗರೆ ಧೈರ್ಯ ಹೊಟ್ಟೆ ಸಾಲವಲ್ದು, ಮಧ್ಯಾಹ್ನದಾಗೆ ಸುಟ್ಟು ಬಂದೀವಿ, ದೆವ್ವಾಗಿ ಬಂದಂಗ ಕಾಣ್ತಾಳಕಿ, ಹೋಗಿ ಮೊದಲು ಬಾಕ್ಲ ತೆಗಿ.
ಹಾ ಹಾ, ಹೌದು. ಏ ಯಾವನಿ ಸುಮ್ಮಕ್ಕ ಸುಟ್ಟೆ ಅದೆಲ್ಲ ಬರ್ತದ ಸುಮ್ಮಕ್ಕ ನೀ.
ಅವನಿಗೆ ಗೊತ್ತದ ಹೆಂಡತಿ ಸತ್ತಿಲ್ಲ ಬಂದಾಳ ಅನ್ನೋದು.
ಹಾ ಹಾ,
ಬಾಕಲ ತೆಗಿತಾನ, ಲಕ್ಷ್ಮಿ ಗಂಟು ಹೊತ್ಕೊಂಡು ಹೊರಗೆ ನಿತ್ತಾಳ.
ಹೌದು.
ಮುದುಕಿ ಕಂಬದ ಮರಿಗೆ ನಿಂತು ನೋಡ್ತದ ಹಿಂಗ ಚಾದರ್ ಹಚ್ಕೊಂಡು ಅಂಜಿ.
ಆ
ಆಕೆ ಆಕೆಗೆ ನೋಡೋದು ಬಿಟ್ಲು. ಆ ಏನ ಬಿಳಿ ಅರಿವ್ಯಾಗ ಕಟ್ಟಿದ್ರಲ್ಲ ಬಂಗಾರ ಮಿಂಚಲಕತ್ತಿತ್ತು. ಹೇಳದ ಮಗನಿಗೆ, ಏ ಹುಚ್ಚು ಕುಮಾರ, ಅಲ್ಲೋ ಇಂಥ ಬಾರ ರಾತ್ರಿಯಾಗ ನಮ್ಮನಿ ಸೊಸಿಗೆ ಬಾಕ್ಲು ಹೊರಗೆ ನಿಂತು ಮಾತಾಡ್ಸ್ಲಕತ್ತಿಲ್ಲ, ಕರಿ ಮೊದಲು ಒಳಗ ಪೋರಿಗೆ ಅಂದಳಿಕಿ.
ಏನತ್ತ? ಓ ಹಾ, ಬಾ ಒಬ್ಬ.
ಒಳಗ್ ಕರ್ಕೊಂಡ್ ಬಂದ ಕುಂದರ್ಸುದ್ರು, ನೀರ್ ಕೊಟ್ರು. ಈಕಿ ನಾಟಕ ಮಾಡ್ಲಕತ್ತಾಳ್ರಿ, ಏನು ತೇಕ್ ಹತ್ತವ್ರಂಗ ಒಂದೇ ಸಮನ್ ಉಸುರು ಬಿಡ್ಲಕತ್ತಾಳ.
ಹಂಗ
ಅತ್ತಿ ಏನು ಕೇಳಿಲ್ಲ, ಸುಟ್ಟಿದಿ ಕೇಳಿಲ್ಲ, ಸುಡುಗಾಡಿ ಏನು ಕೇಳಿಲ್ಲ.
ಹೌದು.
ತಂಗಿ, ನಿನಗರೆ ಭಾರ ಬಿಸಿಲಾಗ ನಾವು ಸುಟ್ಟು ಬಂದಿದ್ದೆವು, ಇದೇನ ತಂದಿಯಲ್ಲ ಗಂಟಿನ್ಯಾಗ.
ಹೌದು. ಅತ್ತಿಗೆ ಏನ್ ಹೇಳ್ತಾಳ?
ಅತ್ತಿ ಹೇಳ್ತಾಳ.
ಏನತ್ತ?
ಏನ ಮಾಡುದ್ರಿ ಅತ್ತಿಯವ್ರ, ನೀವರೇ ನನಗ ಸುಟ್ರಿ.
ಹಾ ಹಾ. ಹೌದು.
ಯಪ್ಪ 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 ಯಪ್ಪ. ಏನ್ ಹೇಳಕತ್ತಿದೇವ್ ನೆಪ ಯಾರ್ತ ನೋಡ್ರಿ, ಹಂಗೆ ಅದ್ರದು.
ಒಳಗ್ ಬಾ ಲಕ್ಷ್ಮಿ, ಒಳಗ್ ಬಾ ಲಕ್ಷ್ಮಿ.
ಹಾ, ಅಲ್ಲ ಲಕ್ಷ್ಮೀ ರೀ, ಆ ಈ ಬಿಳಿ ಗಂಟರ ತಂದಿದಿ, ಗಂಟ್ನಾಗ ಏನದ ಕೊಡಿ.
ಹಾ ಹಾ. ಅವಾಗ ಏನ್ ಹೇಳ್ತಾಳ?
ಏನ್ ಮಾಡುದ್ರಿ ಅತ್ತಿಯವ್ರ, ನೀವರೇ ನನಗ ಸುಟ್ಟು ಬಂದ್ರಿ.
ಹೌದು.
ಸುಟ್ಟು ಬಂದ ಮ್ಯಾಗ ನಾ ಸೀದಾ ಸ್ವರ್ಗಕ್ಕೆ ಹೋದ್ಲತ್ರಿಕಿ.
ಹೌದು.
ಸ್ವರ್ಗಕ್ಕೆ ಹೋದೆ.
ಹಾ.
ನಾ ಸಾಯುಕತ್ತ ಮೊದಲ 6 ತಿಂಗಳ ಮೊದಲು ಮಾಮ ಏನ್ ನಿಗರಿದ್ನಲ್ಲ, ಹಾ ಮಾಮ ಸತ್ತಿದ್ದ.
ಮಾಮ ಸತ್ತಿದ್ನಲ್ಲ, ಹಾ.
ಇಲ್ಲಿ ಹ್ಯಾಂಗ ಊರಾಗ ಮನಿ ಮುರುಕ್ ನ್ಯಾಯ ಮಾಡಿ ಮಾಡಿ ನಿನ್ನ ಹೆಣಕ್ಕ ಗಂಟು ಗೋಳೆ ಮಾಡಿ ಇಟ್ಟ ನೋಡು.
ಹೌದು.
ಅಲ್ಲಿ ಸ್ವರ್ಗದಾಗನು ಮಾಮಾಗ ನ್ಯಾಯನೇ ಮಾಡ್ಲಕ್ ಹಚ್ಚಾರ, ಅಲ್ಲಿ ಮನಿ ಮುರುಕ್ ನ್ಯಾಯ ಮಾಡಿ ಗಂಟು ಗೋಳೆ ಮಾಡಿ ಇಟ್ಟ ಅನ್ನತ್ ಹೇಳ್ತಿತ್ತು ಹುಡುಗಿ.
ಅಬ್ಬಬ್ಬಬ್ಬಬ್ಬ.
ಮುದಿಕೆತ್ತು, ಅಯ್ಯ ಲಕ್ಷ್ಮಿ ಮಾಮ ಹೆಂಗದನ ಅಂದಳಿಕಿ.
ಲಕ್ಷ್ಮಿ
ಕಣ್ಣಾನ ನೀರು ಹೋಲಕತ್ತು ಮುದುಕಿಗೆ, ಮುದುಕನು ನೆಪಾಯ್ತು. ಏಯ್ ಅವಾಗ ಹಿಂಗ ಅತ್ತಾಗ ಸೊಸಿ ಜಾತ ಬಾಡ್ರಿ, ನಿಮ್ಮ ಮಾಮಾರಿ ಹಂಗದಾನ ಅಂತೇಳಿ ಮುದುಕಿ ಕಣ್ಣ ನೀರು ತೆಗೆದು ಅಳತಿತ್ತು.
ಹೆಂಗ್ರಿಪ್ಪ? ಹೌದು.
ಅವಾಗ ಲಕ್ಷ್ಮಿ ಹೇಳ್ತಾಳ, ಏನ್ ಹೇಳ್ತಾಳ?
ಏನತ್ತ? ಹಾ ಹಾ.
ಅತ್ತಿ ನಿನ್ನ ಜೀವ ನೆನೆಸಿ ಮಾವ ಅಲ್ಲಕತ್ತಾನೆವ್ವ. ಗುಳಿಗೆ ತಗೊಂಡು ಬಾ ಅಂದನ ನಾಗೈಡಿ ಬಂದೈತಿ. ಗುಳಿಗೆ ತಗೊಂಡು ಬಾ ಅಂದನ ನಾಗೈಡಿ ಬಂದೈತಿ. ಏ ಹಾಕ್ರಿ ಅಂದಳ ಗಾಡ್ಯಾ ಕಟ್ಟಿಗೆ ತಯಾರಾಗಿ ನಿತ್ತದ ಮುದುಕಿ.
ಆಕರಿಂದ ಗಾಡ ಕಟ್ಟಿಗೆ ತಯಾರಾಗಿ ನಿಂತದ ಮುದುಕಿ.
ಏ ಹಾಕ್ರಿ ಅಂದಳ ಗಾಡ್ಯಾ ಕಟ್ಟಿಗೆ ತಯಾರಾಗಿ ನಿತ್ತದ ಮುದುಕಿ.
ಆಕರಿಂದ ಗಾಡ ಕಟ್ಟಿಗೆ ತಯಾರಾಗಿ ನಿಂತದ ಮುದುಕಿ.
ಸ್ವಸ್ಥರಿಗೆ ನೀವು ಕಾಡ್ಬ್ಯಾಡ್ರಿ ಒತ್ತಿ, ಕಾಡು ಕಾಲಕ ವಿಪರೀತ ಬುದ್ಧಿ ಬರ್ತಾವ್ರಿ ಅತ್ತಿ. ಸ್ವಸ್ಥರಿಗೆ ನೀವು ಕಾಡ್ಬ್ಯಾಡ್ರಿ ಒತ್ತಿ, ಕಾಡು ಕಾಲಕ ವಿಪರೀತ ಬುದ್ಧಿ ಬರ್ತಾವ್ರಿ ಅತ್ತಿ.
ಏ ನಾಯಿ ಅಂಗಲ ತಿಡಿಯಕ್ಕೆ ಹಾಲಿನ ಗಡಿಗೆ ಮುಚ್ಚಿಡುವಕೆ, ನಾಯಿ ಅಂಗಲ ತಿಡಿಯಕ್ಕೆ ಹಾಲಿನ ಗಡಿಗೆ ಮುಚ್ಚಿಡುವಕೆ. ಅವಗುಣದತ್ತೆ ಅವಗುಣದತ್ತಿ ಎಡ್ಡ ಕಾಡ್ತಿ ಓಣನ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿಲ್ಲ ಬಸಿದೆ. ಅವಗುಣದತ್ತಿ ಎಡ್ಡ ಕಾಡ್ತಿ ಓಣನ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿಲ್ಲ ಬಸಿದೆ.
ತಂಗಿ ಪಟ್ನೆ ಹೋಗಿ ಮೆಡ್ಕಲ್ಕ್ ಹೋಗಿ ಒಂದು ಗುಳಿಗೆ ತಗೊಂಬಾ, ನಿನ್ನ ಗಂಡ ಕರಿಸಿ ನಾ ಎಲ್ಲ ಕಟ್ಟಿಗೆ ಕುಳ್ಳ ಒಟ್ಟು ತಯಾರು ಮಾಡ್ತೀನಿ.
ಓ ಹೌದು. ಹಾ ಹಾ.
ಗುಳಿಗೆ ಕೊಟ್ಟು ನಿಮ್ಮ ಮಾಮಾಗ ಮಾತಾಡಿಸಿ ಇನ್ನ ಏನೋ ಗಂಟು ಭಾಳ ಅದ ತಿಳಿಯಲ್ಲ, ಅದ್ರಾಗ ನಾ ಇಟ್ಟು ತರ್ತೀನಲ್ಲು.
ಹಾ ಹಾ ಹೌದು
ಅತ್ತಿಯಾರ ಇನ್ನು ಅವಸರ ಮಾಡಬೇಡ್ರಿ, ಮೊನ್ನೆನೆ ಉಗಾದಿ ಮುಗ್ದದ, ಪಟ್ನೆ ಗಪ್ಪನೆ ಹೋಗಿ ಬರ್ರಿ, ನಾ ಹೋಗಿ ಗುಳಿಗೆ ತರ್ತೀನಿ ನಮ್ಮ ಮಾಮಾಗ ಹೇಳಿ ಕಟ್ಗಿ ಕೋಳ ಸಜ್ಜು ಮಾಡಿಸ್ಲಿ ಅಂದ್ರು.
ಹೌದು ಹೌದು.
ನೋಡ್ರಿ ಅಂತ ಮುದುಕಿ ಯಾಕಲ್ಲಪ್ಪ ಮಗನಿಗೆ ಹೇಳಿ ಒಯ್ದು ಶಿಸ್ತು ಸಜ್ಜು ಮಾಡಿ ಗಂಡ ಹೆಂಡತಿ ಒಯ್ದು ಉದಾ ಅನಿಸಿ ಬಂದ್ರಿ ಆಕಿ.
ಹೌದಾ? ಮಾಮಾಗ ನಗಡಿ ಬಂದವನು ಗುಳಿಗೆ ಕುಡ್ಲಕ್ ಹಚ್ಚಿ ಮುದುಕಿ ಟಣ್ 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 ಅಂತ.
ಒಟ್ಟು ಹೋಳಿಗಿನ ಹೋಗಲಕ್ಕವ, ನೀವೇನು ಕಾಡಬೇಡ್ರಿ ಸಸ್ಯರಿಗೆ.
ಇಲ್ಲ ಮಾಡೋದು ಮಾಡ್ತೀರಿ, ಮಗ್ಳು ಕೂತಾರ ಚುಟ್ ಚುಟ್ ಎಬ್ಬಿಸಿ ಕರ್ಕೊಂಡು ಹೋಗ್ಬೇಡ ಕುಂದ್ರಿ.
ಒಟ್ಟು ಒಂದು ಬುಟ್ಟಿ ಹೋಳಿಗೆನೇ ಹೋಗಲಕ್ಕ.
ಹಾ
ಹೋಳಿಗಿನ ಹೋಗಲಕ್ಕಪ್ಪ, ಹಂಗೆ ಕಟ್ಟಿಗೆ ಹೋಗೋದು ಬಿಡ್ತದ.
ಏ ಇವ್ರು ಆತಿದ್ದ ಸಮಾಧಾನ ಅದಾರ ನೋಡ್ದನ.
ಅತ್ತಿ ನಿನ್ನ ಜೀವನ ಸೀಮಾಲಕತನವ ಗುಳಿಗೆ ತಗೊಂಡು ಬಂದರ ನಗಡಿ ಬಂದೈತಿ. ಹಾಕ್ರಿ ಅಂದಳ ಗಾಡಿಯ ಕಟ್ಟಿಗೆ ತಯಾರಾಗಿ ನಿತ್ತದ ಮುದುಕಿ.
ಆಗ್ರಂದ್ರ ಗಾಡಿ ಕಟ್ಟಿಗೆ ತಯಾರಾಗಿ ನಿಂತ ಮುದುಕೆ.
ಹಾಕ್ರಿ ಅಂದಳ ಗಾಡಿಯ ಕಟ್ಟಿಗೆ ತಯಾರಾಗಿ ನಿತ್ತದ ಮುದುಕಿ.
ಆಗ್ರಂದ್ರ ಗಾಡಿ ಕಟ್ಟಿಗೆ ತಯಾರಾಗಿ ನಿಂತ ಮುದುಕೆ.
ಯವ್ವ ಸಸ್ತರಿಗೆ ನೀವು ಕಾಡ್ಬೇಡ್ರಿ ಒತ್ತಿ, ಕಾಡು ಕಾಲಕ ವಿಪರೀತ ಬುದ್ಧಿ ಬರ್ತಾವ್ರಿ ಅತ್ತಿ. ಸಸ್ತರಿಗೆ ನೀವು ಕಾಡ್ಬೇಡ್ರಿ ಒತ್ತಿ, ಕಾಡು ಕಾಲಕ ವಿಪರೀತ ಬುದ್ಧಿ ಬರ್ತಾವ್ರಿ ಅತ್ತಿ.
ಏ ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕಿ, ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕಿ. ಅವುಗಳದತ್ತೆ ಅವುಗಳದತ್ತಿ ಎಟ್ಟರ್ ಕಾಡ್ತೀವಿ ಓಣರ್ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿನ ಬಸಿದೆ. ಅವುಗಳದತ್ತಿ ಎಟ್ಟರ್ ಕಾಡ್ತೀವಿ ಓಣರ್ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾದಲಿನ ಬಸಿದೆ.
ಮುತ್ತೆ ಅಂದ, ಆಯ್ದಿರ್ ಮ್ಯಾಗ ಹಾಡಿದಿ ನಮ್ಮ ಮನೆಗೆ ಹೋಗೋಣ ಜಗಳ ತೆಗಿತಾರ ಅವ್ರತ್ತ.
ಏನತ್ತ? ಹಾ ಹಾ ಮುತ್ತೆ ನೋಡಿ ನಗಡಿ ಬಂದ ಕಳಿ ಮತ್ ಇಲ್ಲೇ ಹೋಗಿ.
ಏ ಮ್ಯಾಗ ಹೋಗಿತ್ಯಾ ಹಂಗ? ಅದಕ್ಕ
ಹಾ ಹಾ ಮುತ್ತೆ ಹ್ಯಾಂಗ ಮಾಡತ್ತಾನ ಹೇಳಿ.
ಏ ಹಂಗಲ್ಲ ಕೇಳಿಲಿ.
ಹಾ ಹಾ
9 ಮಕ್ಕಳ ಹಡದ ಮೊಮ್ಮಕ್ಕಳ ಕಂಡಿದ್ದೆ, 9 ಮಕ್ಕಳ ಹಡದ ಬ್ಯಾಡಂದ್ರು ಕೇಳಲಿಲ್ಲ ಮಾಡ್ಕೊಂಡ ಹುಡುಕಿ.
ಮೊಮ್ಮಕ್ಕಳ ಕಂಡಿದೆ. ಹೌದು ಹೌದು.
ಸಂಸಾರ ಮಾಡ್ತಾವ ಮುದುಕ ಮುದುಕಿ, ಮುದುಕನ ಗುಣ ಬಾಳ ಬೆರಿಕೆ. ಸಂಸಾರ ಮಾಡ್ತಾವ ಮುದುಕ ಮುದುಕಿ, ಮುದುಕನ ಗುಣ ಬಾಳ ಬೆರಿಕೆ.
9 ಮಕ್ಕಳ ಹರ ಮೊಮ್ಮಕ್ಕಳ ಕಂಡಿದೆ, 9 ಮಕ್ಕಳ ಹರ ಮೊಮ್ಮಕ್ಕಳ ಕಂಡೆ, ಬ್ಯಾಡಂದ್ರೆ ಕೇಳಲಿಲ್ಲ ಮಾಡಿಕೊಂಡ ಓಡಕ್ಕೆ.
ಸಂಸಾರ
ಮಾಡ್ತಾ ಮುದಕ ಮುದಕೆ ಮುದಕನ ಗುಣ ಬಾಳ ಬೆರಕೆ. ಸಂಸಾರ ಮಾಡ್ತಾ ಮುದಕ ಮುದಕೆ ಮುದಕನ ಗುಣ ಬಾಳ ಬೆರಕೆ.
ಆಶ ಈಶಯಾಡ ನಾಯಿಗಳ ಸಾಕಿ ಸಬದಾಗ ಯಾರಿಗೆ ಆಡಬ್ಯಾಡ್ರ ಯಾಸೆ. ಅದಕ್ಕ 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 ಬಸವಣ್ಣ ನಮ್ಮ ಮನವಿ ಮುತ್ತಿ ಅವ್ರು ಹೇಳಿದ್ರದ, ಸಂಸಾರ ಮಾಡ್ತಾವ ಮುದುಕ ಮುದುಕಿ, ಮುದುಕನ ಗುಣ ಬಹಳ ಬೆರಿಕಿ.
ಹಾ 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 ಆದ್ರೂ ಮುತ್ತೆನೊಂದು ನಮನಿ ಸುಮಾರು ಅದ, ಐದೊಂದು ನಮನಿ ಸುಮಾರು ಅದ. ತಲಿ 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 ಐದೊಂದು ನಮ್ನಿ ಅಳಗಾಡ್ತದ, ಮುತ್ತೊಂದೊಂದು ನಮ್ನಿ ಅಳಗಾಡ್ತದ.
ಏನ್ ಏನ್ ಏನೋ ಒಂದೊಂದು ನಮನಿನ ಅಳಿಗಾಡ್ತಾವ.
ತಲಿ ಹೆಂಗ್ ಅಳಗಾಡ್ತದ ಕೇಳ್ರಿ.
ಹೆಂಗ ಅಳಿಗಾಡ್ತದ?
ಮುದುಕಿ ಮುದುಕಗ್ ಬೈತಾಳ, ಇಲ್ಲಿ ಕೂತದಲ್ಲ ಮುದುಕ.
ಏನತ್ತದ?
ಏ ಮುದೋಡ ಅಲ್ಲ ಮುದೋಡ, ಹರಾಡಕ್ಕೆಲ್ಲ ಹಾರಾಡ್ತಿದಿ, ಹೊಡಿತಿದಿ, ಬಡಗಿನೇ ತೋತಿದಿ, ಆಗಿನ ಶಕ್ತಿ ಏನಾರ ಐತೇನೋ ಬಾ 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 ಅಂತದ ಮುದುಕಿ.
ಹೌದು ಹೌದು. ಇದು ಮುದುಕಿ ತಲಿ ಹಿಂಗಳಿಗೆ ಆಡ್ತದ.
ಹಾ ಹಾ.
ಇದು ಮುದುಕೊಂದು ಏನತ್ತದ?
ಇವ ಕುತ್ತ ಮುತ್ಯ ಇನ್ನೇ ಕಳ್ದ ಕಳ್ದ ಹೋಗಿತ್ತಿದ್ನಲ್ಲ, ಅವ ಹೇಳ್ತಾನ ಮುದುಕಿಗೆ ಹಿಂಗ.
ಏನು ಕಳ್ದ ಕಳ್ದ ಹೋಗಿತ್ತಿದ್ನಲ್ಲ. ಹಾ ಹಾ, ಏನತ್ತಾನ ಮುದುಕಿಗೆ?
ಏ ಮುದುಕಿ, ಹರದ ಕಾಲ ಹಾರಾಡಿನ ಹೊಡೆದಿನ ಬಡಗಿನ ತೊಂದ್ರೆ ತವ್ರ ಮನೆಗೆ ಒಯ್ದು ಹಚ್ಚಿ ಬರ್ತೀನಿ ಬುಬ್ಬಣಿ ಹತ್ತಿದೆ ಕರೆ.
ಹೌದು ಹೌದು. ಈಗ
ಆಗಿನ ಶಕ್ತಿ ಏನು ಉಳ್ದಿಲ್ಲ ಉಳ್ದಿಲ್ಲ.
ಹೋಗ್ಯದ.
ಹೋಗ್ಯದತ್ತ ಅವನೇ ಹೇಳ್ತಾನ ಹೋಗ್ಯದತ್ತ, ಪವರ್ ಇಲ್ಲ.
ಬೂದ್ಯಾಳ ಊರ ನೀಲಮ್ಮ ದೇವರ ಸಿದ್ದು ಕೊಟ್ಟ ಆರ್ಸಿಳ್ ಬೇರೆ. 5 ವರ್ಷ ಅಡಿಗೆ ನಡೀತು ಇಲ್ಲ ರೀ ಕೊರ್ತಿ. 5 ವರ್ಷ ಅಡಿಗೆ ನಡೀತು ಇಲ್ಲ ರೀ ಕೊರ್ತಿ. ಏ ಸಿಂದಗಿ ಭೂತಳಿ ಬರದ ಚಾಲ ಸಿದ್ದು ನಿಮ್ಮೆ ಅಡಿಗೆ ಮೀಸಲ ಹಾಲ.
ಸಿಂದಿಗೆ ಬೂತಳೆ ಬರದ ಚಾಲ ಸಿದ್ದುನ ಮ್ಯಾಳಿಗೆ ಮೀಸಲ ಹಾಲ.
ಸಿಂದಗಿ ಭೂತಳಿ ಬರದ ಚಾಲ ಸಿದ್ದು ನಿಮ್ಮೆ ಅಡಿಗೆ ಮೀಸಲ ಹಾಲ.
ಸಿಂದಿಗೆ ಬೂತಳೆ ಬರದ ಚಾಲ ಸಿದ್ದುನ ಮ್ಯಾಳಿಗೆ ಮೀಸಲ ಹಾಲ.
ಕಡೆಯದ ಗಡಿಗಳು ಹಿಡದಾವ ಕುಸ್ತಿ ಗೌರು ಊರಾಗ ದಸರಥ ಮಾಸ್ತರ್ ಒದ್ದೇಡಿ ಹೋಗೈತಿ. ಕಡೆಯದ ಗಡಿಗಳು ಹಿಡದಾವ ಕುಸ್ತಿ ಗೌರು ಊರಾಗ ದಸರಥ ಮಾಸ್ತರ್ ಒದ್ದೇಡಿ ಹೋಗೈತಿ.
ಏ ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ, ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ಅವಗುಣದಾತೆ ಅವಗುಣದಾತೆ ಎಟ್ಟರ್ ಕಾರ್ತಿ ಓಣ ಮಂದಿ ಬೇಸರಾಗೈತೆ ಮುಪ್ಪಿನ ಕಾಲ ಕಾಲು ನೆನಪದೆ. ಅವಗುಣದಾತೆ ಎಟ್ಟರ್ ಕಾರ್ತಿ ಓಣ ಮಂದಿ ಬೇಸರಾಗೈತೆ ಮುಪ್ಪಿನ ಕಾಲ ಕಾಲು ನೆನಪದೆ.
ಬೂದ್ಯಾಳ ಊರ ನೀಲಮ್ಮ ದೇವರ ಸಿದ್ದು ಕೊಟ್ಟ ಆರ್ಸಿಳ್ ಬೇಡ.
ಹೌದು ಹೌದಾ.
6 ವರ್ಷ ಹಾಡಿಗೆ ನಡೀತು ಎಲ್ಲರಿ ಕೊರ್ತಿ. 6 ವರ್ಷ ಹಾಡಿಗೆ ನಡೀತು ಎಲ್ಲರಿ ಕೊರ್ತಿ. ಏ ಕಡೆದ ಗಡಿಗಳು ಹಿಡದಾವ ಕುಸ್ತಿ ಗೌರು ಊರಾಗ ದಸರಥ ಮಾಸ್ತರ್ ಒದ್ದೇಡಿ ಹೋಗೈತಿ. ಕಡೆದ ಗಡಿಗಳು ಹಿಡದಾವ ಕುಸ್ತಿ ಗೌರು ಊರಾಗ ದಸರಥ ಮಾಸ್ತರ್ ಸೈಕಲ್ ಹೊಡೆದೈತಿ.
ಏ ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ, ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ಅವಗುಣದಾತೆ ಅವಗುಣದಾತೆ ಎಟ್ಟರ್ ಕಾರ್ತಿ ಓಣನ್ ಮಂದಿ ಬೇಸರಾಗೈತೆ ಮುಪ್ಪಿನ ಕಾಲ ಕಾಲು ನೆನಪದೆ. ಅವಗುಣದಾತೆ ಎಟ್ಟರ್ ಕಾರ್ತಿ ಓಣನ್ ಮಂದಿ ಬೇಸರಾಗೈತೆ ಮುಪ್ಪಿನ ಕಾಲ ಕಾಲು ನೆನಪದೆ.
ಏ ಹೋಗಬೇಡ ಹೋಗಬೇಡ ನನ್ನ ಮುದ್ದಿನ ರಗಿಣಿ ಚಿನ್ನದಂತ ಬಾಳೆ ಕೊಡ್ತೀನಿ. ನನ್ನ ರಗಿಣಿ ಚಿನ್ನದಂತ ಬಾಳೆ ಕೊಡ್ತೀನಿ. ಚರ್ಚರ್ ಸಂತಿ ಚವಳಿಕಾಯಿ ಉಡ್ಚರ್ ಸಂತಿ ಉಳ್ಳಾಗಡ್ಡಿ, ಚರ್ಚರ್ ಸಂತಿ ಚವಳಿಕಾಯಿ ಉಡ್ಚರ್ ಸಂತಿ ತಿಂದ ಮ್ಯಾಲ ತಿಂದ ಮ್ಯಾಲ ನನ್ನ ನೋಡಲಿ ನನ್ನ ರಗಿಣಿ ಅಲ್ಲಿ ತಾನ ಸ್ವಲ್ಪ ತಡ್ಕೊನಿ.
ಉಳ್ಳಾಗಡ್ಡಿ.
ತಿಂದ ಮ್ಯಾಲ ನನ್ನ ನೋಡನಿ ನನ್ನ ರಗಿಣಿ ಅಲ್ಲಿ ತಾನ ಸ್ವಲ್ಪ ತಡ್ಕೊನಿ.
ಏ ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ, ನಾಯಿ ಹಂಗ ನಾ ತಿಡಿಯಾಕಿ ಹಾಲಿನ ಗಡಿಗೆ ಮುಚ್ಚಿಡುವಾಕೆ. ಅವಗುಣದತ್ತೆ ಅವಗುಣದತ್ತಿ ಎಟ್ಟರ್ ಕಾರ್ತಿ ಒಣ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾಲು ನೆನಪದಿದೆ. ಅವಗುಣದತ್ತಿ ಎಟ್ಟರ್ ಕಾರ್ತಿ ಒಣನ್ ಮಂದಿ ಬೇಸರಾಗೈತಿ ಮುಪ್ಪಿನ ಕಾಲ ಕಾಲು ನೆನಪದಿದೆ.